Hello friends, welcome back to my channel. Friends, ಈ ದಿನ ನಾವು ವರ್ಣಮಾಲೆ ಆಲ್ಫಬೆಟ್, ಕನ್ನಡ ವರ್ಣಮಾಲೆಯ ಸ್ವರಗಳು ಮತ್ತು ವ್ಯಂಜನಗಳನ್ನು ಓದೋದನ್ನು ನೋಡೋಣ. Friends, today we are going to learn the Kannada alphabets. So many of you want to learn Kannada, but you don't know how to pronounce Kannada and how to write Kannada letters. So that's why I am doing this video. I hope you like this videos. ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಬನ್ನಿ, ವರ್ಣಮಾಲೆ ನಮಗೆಲ್ಲರಿಗೂ ಗೊತ್ತಿದೆ. ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳಿದೆ. There are 49 letters in Kannada Varnamale. So in the first ಸ್ವರಗಳು, ವೊವೆಲ್ಸ್, ಸ್ವರಗಳು ಅ. ಸೊ ಬಹಳಷ್ಟು ಜನರಿಗೆ ಇಂಗ್ಲೀಷ್ ಕಲಿಯೋ ಆಸೆ, ಸಾರಿ, ಕನ್ನಡ ಕಲಿಯೋ ಆಸೆ ಇದೆ, ಬಟ್ ಅವರು ಆ ಒಂದು ಲೆಟರ್ಸ್ಗಳನ್ನು ಐಡೆಂಟಿಫೈ ಮಾಡೋದಿಲ್ಲ. ಸೊ ಅಕ್ಷರಗಳನ್ನು ಐಡೆಂಟಿಫೈ ಮಾಡೋಕ್ಕೆ ಬರೋಲ್ಲ. So that's why I have written in the English. So ನಾನಿಲ್ಲಿ ಇಂಗ್ಲೀಷ್ ಲೆಟರ್ಸ್ಗಳನ್ನು ಯೂಸ್ ಮಾಡಿಬಿಟ್ಟು ಅದನ್ನು ಯಾವ ರೀತಿಯಾಗಿ ಪ್ರೊನೌನ್ಸ್ ಮಾಡಬೇಕು ಅಂತ ಹೇಳಿಬಿಟ್ಟು ಬರೆಯೋ ಪ್ರಯತ್ನವನ್ನು ಮಾಡಿದ್ದೀನಿ. ಸೊ ಬನ್ನಿ ನೋಡೋಣ. ಅ, ಆ, ಇ, ಈ, ಉ, ಊ, ರು, ಋ, ಎ, ಏ, I, O, ಓ, ಔ, ಅಂ, ಅಹ. ನಿಮಗೆಲ್ಲರಿಗೂ ಗೊತ್ತು, ಸ್ವರಗಳು ನಾವು ಇದನ್ನು ಹೇಳ್ತೀವಿ. ಇದರೊಳಗಡೆ ಅಂ ಮತ್ತು ಅಹವನ್ನು ನಾವು ಯೋಗವಾಹಗಳು ಅಂತ ಹೇಳಿಬಿಟ್ಟು ಸಹ ಹೇಳ್ತೀವಿ. ಸೊ ಅಂ ಮತ್ತು ಅಹವನ್ನು ನಾವು ಯೋಗವಾಹಕಗಳು ಅಂತ ಹೇಳಿಬಿಟ್ಟು ಹೇಳ್ತೀವಿ. ಸೊ ಇದು ಸ್ವರಗಳು. ಸೊ ನೆಕ್ಸ್ಟ್ ನೋಡೋಣ ವ್ಯಂಜನಗಳು. ಸೊ ಬನ್ನಿ, ಈಗ ನಾವು ವ್ಯಂಜನಗಳು, ಕಾನ್ಸನೆಂಟ್ಸ್. ವ್ಯಂಜನಗಳಲ್ಲಿ ನಾವು ಎರಡು ವಿಧಗಳನ್ನು ಮಾಡಿದ್ದೀವಿ. ಒಂದು ವರ್ಗೀಯ ವ್ಯಂಜನ, ವರ್ಗ ಮಾಡಬಹುದು ಅಂತ ಅಂದರೆ ಗುಂಪುಗಳನ್ನಾಗಿ ಮಾಡಬಹುದು, ಅದಕ್ಕೆ ನಾವು ವರ್ಗೀಯ ವ್ಯಂಜನ ಅಂತ ಹೇಳ್ತೀವಿ. ಇನ್ನೊಂದು ಅವರ್ಗೀಯ ವ್ಯಂಜನ ಅಂತ ಹೇಳ್ತೀವಿ, ಅವುಗಳನ್ನು ಗುಂಪು ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಬನ್ನಿ, ವರ್ಗೀಯ ವ್ಯಂಜನಗಳನ್ನು ಓದೋದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಕೆ ಎ ಕ, ಖ, ಗ, ಘ, ಜ್ಞ, ಜ್ಞ. Okay, the next letter is ಚ, ಛ, ಜ, ಝ, ಜ್ಞ, ಜ್ಞ, ಟ, ಠ, ಡ, ಢ, ಣ, ಣ. ಇದು ಎನ್ ಎ ನಾ ಟೈಪಲ್ಲಿ ಬರಲ್ಲ, ಣ. ನಿಮ್ಮ ನಾಲಿಗೆಯನ್ನು ಮೇಲೆ ಈ ರೀತಿಯಾಗಿ ಹಚ್ಚಿದ್ರೆ ನಮಗೆ ಣ ಅಕ್ಷರ ಪ್ರೊನೌನ್ಸ್ ಆಗುತ್ತೆ. ಓಕೆ, ನೆಕ್ಸ್ಟ್ ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಆದಷ್ಟು ವರ್ಗೀಯ ವ್ಯಂಜನ ಆದರೆ ಇದನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತೀವಿ. ಸೊ ಬನ್ನಿ ನೋಡೋಣ. ಸೊ ಮತ್ತೊಮ್ಮೆ ಹೇಳ್ತೀನಿ, ಇದು ವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಎಷ್ಟಿದಾವಪ್ಪ ಅಂತ ಅಂದರೆ 25 ವರ್ಗೀಯ ವ್ಯಂಜನಗಳು ಅಂತ. There are 25 letters in the ವರ್ಗೀಯ ವ್ಯಂಜನಗಳು. ಓಕೆ, ನೆಕ್ಸ್ಟ್ ಅವರ್ಗೀಯ ವ್ಯಂಜನಗಳು. ಯ, ರ, ಲ, ವ, ಶೆ, ಶ, ಸ, ಹ, ಳ. ಇದು ಲ ಅಲ್ಲ, ಳ, ಗೊತ್ತಾಯ್ತಾ? ಳ. ಪದೇ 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 ಇದನ್ನು ಈ ಅಕ್ಷರಗಳನ್ನು ನಾವು ಪ್ರೊನೌನ್ಸ್ ಮಾಡ್ತಾ ಇದ್ದರೆ, ಒಂದೊಂದು ಅಕ್ಷರನೂ ನಾವು ಪದೇ ಪದೇ ಹೇಳ್ಕೊಡ್ತಾ ಇರಬೇಕು. ನಾವು ಮಕ್ಕಳಿಗೆ ಹೇಳೋದಾಗಲಿ ಅಥವಾ ನಾವಾಗಿಯೇ ಕನ್ನಡವನ್ನು ಕಲಿತಾ ಇದ್ದೀವಿ ಅಂತ ಹೇಳಿದ್ರೆ ಪದೇ ಪದೇ ಕ ಕ ಪ್ರೊನೌನ್ಸಿಯೇಷನ್ ಬೇಸಿಕಲ್ಲಿ ನಾವು ಏನು ಪ್ರೊನೌನ್ಸಿಯೇಷನ್ ಕರೆಕ್ಟಾಗಿ ಹೇಳ್ಕೊಡ್ತೀವೋ ಅದೇ ಲೈಫ್ ಲಾಂಗು ಇರುತ್ತೆ. ಸೊ ಮಗುವಲ್ಲಿ ಉಚ್ಚಾರಣೆ ಕರೆಕ್ಟಾಗಿ ಬಂದರೆ ಕನ್ನಡ ಕಲಿಯೋದು ಬಹಳ ಈಸಿ ಆಗುತ್ತೆ. ಸೊ I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you friends.